ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ನಮಸ್ಕಾರ. DEVAREGATHI ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮನಿದ್ದಾನೆ ಯೂಟ್ಯೂಬ್ ಚಾನಲ್ ಇಂದ ಎಲ್ಲ ವೀಕ್ಷಕ ವೃಂದದವರಿಗೂ ಕೂಡ ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ಅನಂತ ಅನಂತ ನಮಸ್ಕಾರಗಳು. ಫೆಬ್ರವರಿ ತಿಂಗಳಿನ ರಾಶಿ ಭವಿಷ್ಯ ಹೀಗಿದೆ. ಈ ತಿಂಗಳಿನಲ್ಲಿ ಮೇಷ ರಾಶಿಯವರಿಗೆ ಅದ್ಭುತವಾದಂತಹ ಉದ್ಯೋಗದಲ್ಲಾಗಿರಬಹುದು, ಎಜುಕೇಶನ್ ಮಾಡತಕ್ಕಂಥ ವಿದ್ಯಾರ್ಥಿಗಳಿಗಾಗಿರಬಹುದು, ಎಲ್ಲವರಿಗೂ ಕೂಡ ಸುವರ್ಣ ಅವಕಾಶವಾಗಿದೆ. ಈ ತಿಂಗಳಿನಲ್ಲಿ ಗುರುಬಲ ನಿಮಗೆ ಶುರುವಾಗುತ್ತದೆ. ಹಾಗಾಗಿ ಶನಿ ಈಗಾಗಲೇ ಲಾಭದ ಸ್ಥಾನದಲ್ಲಿದ್ದರಿಂದ ಉದ್ಯೋಗ ಮಾಡತಕ್ಕಂಥವರಿಗೆ ವಿಶೇಷವಾದಂತಹ ಶುಭ ಫಲಗಳನ್ನು ನಿರೀಕ್ಷಿಸಬಹುದು. ಅಥವಾ ನೀವು ಯಾವುದೇ ಒಂದು ಷೇರು ಮಾರುಕಟ್ಟೆಲಾಗಿರಬಹುದು, ಯಾವುದೇ ಒಂದು ಕೆಲಸದಲ್ಲಿ ನೀವು ಹಣವನ್ನ ಇನ್ವೆಸ್ಟ್ ಮಾಡಿದ್ರೆ ಅದು ನಿಮಗೆ ಎರಡರಷ್ಟು ಫಲವನ್ನ ಈ ತಿಂಗಳಲ್ಲಿ ನಿಮಗೆ ಅನುಗ್ರಹಿಸ್ತದೆ. ಅಥವಾ ಹೊಸದಾಗಿ ಉದ್ಯೋಗವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಾದ್ರೂ ಕೂಡ ಇದು ಸದಾವಕಾಶವಾಗಿದೆ. ನೀವು ಮುಟ್ಟಿರತಕ್ಕಂಥದ್ದು ಎಲ್ಲವೂ ಕೂಡ ಚಿನ್ನವಾಗತಕ್ಕಂತಹ ಸಾಧ್ಯತೆಗಳು ಉದ್ಯೋಗ ವ್ಯಾಪಾರಸ್ಥರಿಗೆ ಶುಭವಾಗಿ ಈ ಫಲಗಳು ಕಂಡು ಬರ್ತದೆ. ಹಾಗಾಗಿ ಈ ತಿಂಗಳಿನಲ್ಲಿ ನೂತನವಾದಂತಹ ಉದ್ಯೋಗವನ್ನ ನೀವು ಪ್ರಾರಂಭ ಮಾಡಬಹುದು. ಹಾಗೇನೆ ನಿಮ್ಮ ಕುಟುಂಬದಲ್ಲೂ ಕೂಡ ಇಷ್ಟು ದಿವಸಗಳಿಂದ ಇರತಕ್ಕಂತಹ ಯಾವುದೇ ರೀತಿಯಾದಂತಹ ಸಾಂಸಾರಿಕ ಕಲಹಗಳಿದ್ದರೂ ಕೂಡ ಅವೆಲ್ಲವೂ ಕೂಡ ನಿವಾರಣೆ ಆಗತಕ್ಕಂಥದ್ದು ಈ ತಿಂಗಳಿನಲ್ಲಿ ಕಂಡು ಬರ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಅವರು ಏನು ಪ್ರಯತ್ನವನ್ನ ಪಡ್ತಾ ಇರ್ತಾರೋ ಅದಕ್ಕೆ ಸತ್ಫಲ ಈ ತಿಂಗಳಲ್ಲಿ ಕಂಡು ಬರ್ತದೆ. ಅವರು ಎದುರಿಸ್ತಕ್ಕಂತಹ ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ನಿಮ್ಮ ನಿರೀಕ್ಷೆಗೆ ತಕ್ಕದಾದಂತಹ ಫಲಿತಾಂಶಗಳನ್ನ ವಿದ್ಯಾರ್ಥಿಗಳು ನೋಡಬಹುದು. ಹಾಗಾಗಿ ಫೆಬ್ರವರಿ ತಿಂಗಳಿನಲ್ಲಿ ಯಾವುದೇ ರೀತಿಯಾದಂತಹ ವಿದ್ಯಾರ್ಥಿಗಳಿಗೆ ತೊಂದರೆ ತಾಪತ್ರೆಗಳು ಬರೋದಿಲ್ಲ. ಇನ್ನು ಸಾಂಸಾರಿಕ ಜೀವನದಲ್ಲಿ ನೋಡಬೇಕು ಅಂತ ಹೇಳಾದ್ರೆ ನಿಮ್ಮ ಎಷ್ಟೋ ದಿವಸಗಳಿಂದ ನಿಮ್ಮ ಕುಟುಂಬದಲ್ಲಿರತಕ್ಕಂತಹ ಜಮೀನಿನಲ್ಲಿ, ತೋಟದಲ್ಲಿರತಕ್ಕಂತಹ ಯಾವುದೇ ಕಲಹಗಳಾಗಿರಬಹುದು, ಜಾಗದಲ್ಲಿ ಇರತಕ್ಕಂತಹ ಯಾವುದೇ ಕಾನೂನು ಸಂಬಂಧವಾದಂತಹ ಅಡೆತಡೆಗಳು, ತೊಂದರೆಗಳಿದ್ದರೂ ಕೂಡ ಅವೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಹಾಗೇನೆ ಇನ್ನು ಆರ್ಥಿಕ ಸ್ಥಿತಿಗಳನ್ನು ನೋಡ್ಬೇಕು ಅಂತ ಹೇಳಾದ್ರೆ ವಿಶೇಷವಾಗಿ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ನಿಮಗೆ ಹಣಕಾಸುಗಳಲ್ಲಿ ಸ್ವಲ್ಪ ಇಳಿತಗಳು ಕಂಡು ಬರ್ತದೆ. ಅಷ್ಟಾಗಿ ನಿಮಗೆ ಕುಟುಂಬದಲ್ಲಿ ಹಣಕಾಸಿನ ಅಭಿವೃದ್ಧಿಗಳು ಇರೋದಿಲ್ಲ.
ಹಾಗಾಗಿ ವಿಶೇಷವಾಗಿ ಈ ರೀತಿಯಾಗಿ ಹಣಕಾಸಿನಲ್ಲಿರತಕ್ಕಂತಹ ತೊಂದರೆ ತಾಪತ್ರೆಗಳ ನಿವಾರಣೆಗೋಸ್ಕರವಾಗಿ ಇದೇ ಬರತಕ್ಕಂತಹ ಏಪ್ರಿಲ್ ಮೂವತ್ತನೇ ತಾರೀಕಿಗೆ ಅಕ್ಷಯ ತದಿಗೆಯ ಪ್ರಯುಕ್ತವಾಗಿ ಅಷ್ಟಮಹಾಲಕ್ಷ್ಮಿಯ ಯಾಗವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಯಾಗದಲ್ಲಿ ನೀವು ಆ ಸಂಕಲ್ಪ ಸೇವೆಗಳಿಗಾಗಿರಬಹುದು, ಅಲ್ಲಿ ನಾವು ನಲವತ್ತೆಂಟು ದಿವಸಗಳ ವಿಶೇಷವಾದಂತಹ ಅಷ್ಟಲಕ್ಷ್ಮಿಯ ಯಂತ್ರದ ಪೂಜೆಯನ್ನ ಮಾಡಿ ಅದನ್ನ ನಿಮ್ಮ ಮನೆಗೆ ತಲುಪಿಸುವಂತಹ ಕಾರ್ಯವನ್ನ ನಾವು ನಿಮಗೆ ಮಾಡಿಕೊಡ್ತಾ ಇದ್ದೇವೆ. ಹಾಗಾಗಿ ಮುಂದೆ ಬರತಕ್ಕಂತಹ ಹಣಕಾಸಿನ ತೊಂದರೆಗಳ ನಿವಾರಣೆಗೋಸ್ಕರವಾಗಿ ವಿಶೇಷವಾಗಿ ಎಲ್ಲ ಆಚಾರ ವಿಚಾರಬದ್ಧವಾಗಿ ಮಾಡತಕ್ಕಂತಹ ಆ ಯಂತ್ರದ ಪೂಜೆ ನಲವತ್ತೆಂಟು ದಿವಸಗಳ ಕಾಲ ನಡೀತದೆ. ನಲವತ್ತೆಂಟನೆಯ ದಿವಸ ಅಂದ್ರೆ ಅಕ್ಷಯ ತದಿಗೆಯ ದಿವಸ ವಿಶೇಷವಾಗಿ ಅಷ್ಟಮಹಾಲಕ್ಷ್ಮಿಯ ಯಾಗವನ್ನ ಹಮ್ಮಿಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ಆ ಯಂತ್ರದ ಪೂಜಾ ಪುನಸ್ಕಾರವನ್ನೆಲ್ಲವನ್ನ ಮುಗಿಸಿ ಆ ಯಂತ್ರ ಮತ್ತು ಸಂಪೂರ್ಣವಾದಂತಹ ಪ್ರಸಾದವನ್ನ, ರಕ್ಷೆಯನ್ನ ನಿಮ್ಮ ಮನೆಗೆ ತಲುಪಿಸುವಂತಹ ಕಾರ್ಯವನ್ನ ಮಾಡುವುದರಿಂದ ನಿಮಗೆ ನಿಮ್ಮ ಮನೆಯಲ್ಲಿರತಕ್ಕಂತಹ ಯಾವುದೇ ರೀತಿಯಂತಹ ಹಣಕಾಸುಗಳಾಗಿರಬಹುದು, ಯಾವುದೇ ಸಂಬಂಧವಾದಂತಹ ವ್ಯಾಜ್ಯಗಳು, ತೊಂದರೆ ತಾಪತ್ರಗಳಿದ್ದರೂ ಕೂಡ ಅವೆಲ್ಲವನ್ನು ಕೂಡ ನಿವಾರಣೆ ಮಾಡಿಸ್ತಕ್ಕಂತಹ ಯೋಗ ಭಾಗ್ಯ ನಿಮ್ಗಾಗ್ಲಿಕ್ಕಿದೆ. ಹಾಗಾಗಿ ಈ ಒಂದು ಪೂಜಾ ಪುನಸ್ಕಾರದ ವಿವರಣೆಗಳು ನಾವು ಕೆಳಗಡೆ ಕಂಡಿರ್ತಕ್ಕಂತಹ ನಂಬರಿನಲ್ಲಿ ನೀವು ಎಲ್ಲ ರೀತಿಯಾದಂತಹ ವಿವರಣೆಗಳು ಮತ್ತೆ ಕೆಳಗಡೆ ಇರತಕ್ಕಂತಹ ವೆಬ್ಸೈಟ್ ನಲ್ಲಿ ಅದರ ಪೂರ್ಣ ವಿವರಗಳು, ಪೂಜೆಯ ಯಾವ ರೀತಿಯಾದಂತಹ ಮೊತ್ತಗಳನ್ನ ಹೊಂದಿಕೊಂಡಿರುತ್ತದೆ ಅವೆಲ್ಲವನ್ನು ಕೂಡ ಕೆಳಗಡೆ ತಿಳಿಸ್ಲಿಕ್ಕಾಗತ್ತೆ. ಹಾಗಾಗಿ ಮೇಷರಾಶಿಯವರಿಗೆ ಈ ತಿಂಗಳಿನಲ್ಲಿ ಒಳ್ಳೆ ರೀತಿಯಾದಂತಹ ಫಲವನ್ನ ಅನುಗ್ರಹಿಸಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.